ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदाशिवलिङ्गम्। देवमुनिप्रवरार्चितलिङ्गं कामदहनकरुणाकरलिङ्गम् रावणदर्पविनाशनलिङ्गं तत्प्रणमामि सदाशिवलिङ्गम्। सर्वसुगन्धसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदाशिवलिङ्गं। कनकमहामणिभूषितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदाशिवलिङ्गम्। कुङ्कुमचन्दनलेपितलिङ्गं पङ्कज।
ಸುಮಾರು ವರ್ಷಗಳಿಂದ ಅನ್ನದಾನ ನಡೆಸ್ತಾ ಇದ್ದಾರೆ. ಈ ನಡೆಯೋದಕ್ಕೆ ಅವಕಾಶ ಪರಮಾತ್ಮನ ಕೃಪೆ ಕೊಡ್ಲಿ, ಈ ಹುಡುಗರಿಗೆಲ್ಲ ವಿದ್ಯಾಭ್ಯಾಸ ಕೊಡ್ಲಿ, ಚೆನ್ನಾಗಿ ಕೊಡ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ. ದೇವ್ರ ಮೇಲೆ ಭ್ರಾಂತಿ ಇದೆ, ಅದನ್ನ ನಡ್ಸ್ಕೊಡ್ಬೇಕಾಗಿ ನೋಡಿ ಕೇಳ್ತಾ ಇದ್ದೀನಿ.
ಶ್ರೀ ಸೋಮೇಶ್ವರ ದೇವಾಲಯ ಮಲ್ಲಸಂದ್ರ ಅಂತ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಚೋಳರು ನಿರ್ಮಾಣ ಮಾಡಿರ್ತಕ್ಕಂಥ ದೇವಾಲಯ. ಇದು ತುಂಬಾ ಹಳೆ ಕಾಲದ ದೇವಾಲಯ ಅಥವಾ ಬಹಳ ಶಕ್ತಿ ಅಂತ ಒಂದು ಸೋಮೇಶ್ವರನ ದೇವಾಲಯ ಇದು. ಇಲ್ಲಿ ಬ- ಬಹುಶಃ ಈ ನಮ್ಮ ಒಂದು ಬುದ್ಧಿ ಬಂದ ನೋಡ್ತಕ್ಕಂಥದ್ದು, ಸುಮಾರು ಈ ಸುತ್ತಮುತ್ತಲಿನ ಗ್ರಾಮಗಳು, ಹೊಸಕೋಟೆ ತಾಲೂಕಿನ ಅರ್ಧ ಭಾಗದ ಜನ ಜನತೆ ಈ ದೇವಾಲಯದಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥದ್ದು. ಈ ಮಹಾಶಿವರಾತ್ರಿ ದಿನ ಸುಮಾರು ಒಂದು ಅರವತ್ತು ಅರವತ್ತೈದು ವರ್ಷಗಳ ಕಾಲ ಈ ಅನ್ನದಾನ ನಡ್ಸ್ಕೊಂಡು ಹೋಗ್ತಾ ಇತ್ತು. ಮೊದಲು ಸಣ್ಣ ಪ್ರಮಾಣದಲ್ಲಿ ನಡೆಸ್ತಾ ಇದ್ದಿದ್ದು. ಬಹುಶಃ ಇದನ್ನ ದೊಡ್ಡ ದೊಡ್ಡದಾಗಿ ಬೆಳೆದು ಈ ಗ್ರಾಮಸ್ಥರು, ಮುಂದೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಯುವಕರು, ಹಿರಿಯರ ಮಾರ್ಗದರ್ಶನದಂತೆ ಸುಮಾರು ವರ್ಷಗಳಿಂದ ಅನ್ನದಾನ ನಡೀತಾ ಇರ್ತಾರೆ. ಬಹುಶಃ ಇಲ್ಲಿ ಇಷ್ಟೊತ್ತಿಗೆ ಬಹುಶಃ ಇಲ್ಲಿ ಒಂದು ಒಂಬತ್ತು ಗಂಟೆ ಟೈಮ್ಗೆ ಒಂದು ಮೂರು ಮೂರುವರೆ ಸಾವಿರ ಜನ ಇಲ್ಲಿ ಅನ್ನದಾನ ಸೇವನೆ ಮಾ- ಮಾಡಿರ್ತಕ್ಕಂಥದ್ದು. ಇನ್ನು ಮುಂದೆ ಒಂದು ನಾ- ನಾಲ್ಕು ಗಂಟೆ ಸಮಯದವರೆಗೂ ಕೂಡ ಈ ಅನ್ನದಾನ ಸೇವೆ ನಡೆಯುತ್ತದೆ. ಪ್ರತಿ ವರ್ಷವೂ ಈ ಮಹಾಶಿವರಾತ್ರಿ ದಿನ ಈ ಅನ್ನದಾನವನ್ನ ಮಾಡತಕ್ಕಂತ ಎಲ್ಲಾ ಸುತ್ತಮುತ್ತ ಗ್ರಾಮಸ್ಥರು, ನಮ್ಮ ಮಲ್ಲಸಂದ್ರ ಗ್ರಾಮಸ್ಥರು, ಹಿರಿಯರು, ಯುವಕರು ಎಲ್ಲರೂ ಕೂಡ ಬಹಳ ಸರ್ಕಾರದಿಂದ ಸಹಕಾರ ಕೊಟ್ಟು ಇದನ್ನ ಅವರೇ ಇಂಡಿವಿಜುವಲ್ ಆಗಿ ಬಂದು ನಿಂತು ಅವರು ಒಂದು ಕಾರ್ಯಕ್ರಮವನ್ನ ನಡೆಸ್ತಕ್ಕಂಥದ್ದು. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇಂಪ್ರೂವ್ಮೆಂಟ್ ಮಾಡಬೇಕು. ಇನ್ನೂ ಈ ಸಹಕಾರ ಬೇಕು ಸುತ್ತಮುತ್ತಲ ಗ್ರಾಮ ಮತ್ತು ನಮ್ಮ ಗ್ರಾಮದಿಂದ ಅಂತೇಳಿ ನಾವೆಲ್ಲ ಈ ಈ ಶುಭ ಸಂದರ್ಭದಲ್ಲಿ ಕೋರ್ಕೊಳ್ತೀವಿ. ದಯಮಾಡಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಈ ಒಂದು ಕಾರ್ಯಕ್ರಮಕ್ಕೆ ಅಂತೇಳಿ ಬೇಡ್ಕೊಳ್ತೀವಿ. ಸಂತೋಷ್ ಕುಮಾರ್, ಗ್ರಾಮ ಪಂಚಾಯತಿ ಸದಸ್ಯರು.
ಮಲ್ಲಸಂದ್ರ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇಲ್ಲಿ ನಮ್ಮ ತಾತಂದ್ರ ಕಾಲದಿಂದಲೂ ಇದೆ ಈ ದೇವಸ್ಥಾನ. ಮೊದಲು ಚಿಕ್ಕದಾಗಿತ್ತು, ಚೋಳರು ಕಟ್ಟಿದ್ದಾರೆ ಅಂತ ನಮ್ಮ ತಂದೆ ತಾ ತಾತಂದ್ರು ಹೇಳ್ತಾ ಇದ್ರು. ಆವಾಗಿಂದ ಇಲ್ಲಿ ಅನ್ನದಾನ ನಡಿ ವರ್ಷ ವರ್ಷನೂ ಅನ್ನದಾನ ನಡೀತದೆ. ಅವಾಗ ಪರ್ವ ಅಂತ ಮಾಡ್ತಾ ಇದ್ರು. ಅಂದ್ರೆ ಆವಾಗ ಚಿಕ್ಕದಾಗಿ ಅಷ್ಟ್ ಕಡಿಮೆ ಜನ ಸೇರ್ತಾ ಇದ್ರು. ಅದನ್ನೇ ಈಗ ದೊಡ್ಡ ದೇವಸ್ಥಾನ ಮಾಡಿ ಈಗ ಜನ ಎಲ್ಲ ಸೇರಿ ಈ ಚೆನ್ನಾಗಿ ಇಂಪ್ರೂವ್ ಮಾಡಿ ವರ್ಷ ವರ್ಷನೂ ತಪ್ಪದೇನೆ ಇಲ್ಲಿ ಚೆನ್ನಾಗಿ ಈ ತರ ಒಂದು ಅನ್ನದಾನ ಮಾಡ್ತಾ ಇದೀವಿ. ಪೂಜೆಗೆ ಸುತ್ತು ಕಡೆ ಊರುಗಳಿಂದನೂ ಬರ್ತಾರೆ ಇಲ್ಲಿ ಜನ. ಇಲ್ಲಿ ಹೇಳಬೇಕು ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಗಳಿಂದ ಬರ್ತಾರೆ ಇಲ್ಲಿ ಜನ. ಪ್ಲಸ್ ಈಗೇನಾಗಿದೆ, ಜನ ಇಲ್ಲಿ ಜಾಸ್ತಿ ಇಂಪ್ರೂವ್ ಆಗಿರೋ ದೇವಸ್ಥಾನ, ಹೊರಗಡೆ ಜನಗಳು ಜಾಸ್ತಿ ಬರ್ತಾ ಇದ್ದಾರೆ, ಊರುಗಳಿಂದ ಹೊರಗಡೆ ಜನರು ಜಾಸ್ತಿ ಬರ್ತಾ ಇದ್ದಾರೆ. ಪ್ಲಸ್ ಎಲ್ಲಾರು ಸೇರ್ಕೊಂಡು ಇಲ್ಲಿ ಪ್ರತಿಯೊಬ್ರು ಕಷ್ಟಪಟ್ಟು ಆ ಎಲ್ಲ ಕುತ್ಕೊಂಡು ಮಾತಾಡಿ ಇದು ಮಾಡ್ಕೊಂಡು ಎಲ್ಲ ಒಂದು ಒದ್ದಾವಣಿಕೆಯಿಂದ ತುಂಬಾ ಚೆನ್ನಾಗಿ ಮಾಡ್ತಾ ಇದೀವಿ. ಇದೇ ತರ ಮುಂದೆನೂ ನಡ್ಸ್ಕೊಂಡು ಹೋಗ್ತೀವಿ. ದೇವಸ್ಥಾನ ಇನ್ನು ಇಂಪ್ರೂವ್ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ನಮ್ಮ ಎಲ್ಲಾರು ಯಾವ ಜಾತಿ ಭೇದ ಭಾವ ಏನು ಇಲ್ಲ ಇಲ್ಲಿ. ಯ- ಪ್ರತಿಯೊಬ್ರು ಚೆನ್ನಾಗಿ ಒಳ್ಳೆ ಅಣ್ಣ ತಮ್ಮನ ತರ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಮುಂದೆ ಮುಂದೆ ಇನ್ನು ಚೆನ್ನಾಗಿ ಇಂಪ್ರೂವ್ ಇಂಪ್ರೂವ್ ಮಾಡ್ಬೇಕು ಅಂದ್ಬಿಟ್ಟು ನಾವೆಲ್ಲರೂ ಒಂದು ಕಮಿಟಿ ಮಾಡ್ಕೊಬೇಕು ಅಂತ ಮಾತಾಡ್ಕೊಂಡು ಎಲ್ಲಾರು ಸೇರ್ಕೊಂಡು ಮಾಡ್ತಾ ಇದೀವಿ. ಎಲ್ಲಾರ್ಗು ನಮ್ಮ ಸೋಮೇಶ್ವರ ಸ್ವಾಮಿ ದೇವರು ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ, ಎಲ್ಲಾರು ಸ ಎಲ್ಲಾರ್ಗು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಕೇಳ್ಕೊತೀನಿ.